ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಮಿಲೆಟ್ಸ್ ಬಿಸಿಬೇಳೆಬಾತ್ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮುಕ್ಕಾಲು ಬಟ್ಲು ಮಿಲೆಟ್ಸ್ ಹಾಕ್ತಿದ್ದೀನಿ. ಮುಕ್ಕಾಲು ಬಟ್ಲು ತೊಗರಿಬೇಳೆ ಹಾಕ್ತಿದ್ದೀನಿ. ಇದನ್ನು ಮೂರರಿಂದ ನಾಲ್ಕು ಸರಿ ತೊಳ್ಕೊಂಬರ್ತೀನಿ. ಮಿಲೆಟ್ಸು ಬೇಳೆ ಕ್ಲೀನ್ ತೊಳ್ಕೊಂಬಂದಿದ್ದೀನಿ. ಅದಕ್ಕೆ ತರಕಾರಿ ಸೇರಿಸ್ತೀನಿ. ಬೀನ್ಸು, ಕ್ಯಾರೆಟು ಹೆಚ್ಚಿರೋಂಥದ್ದು, ಹಸಿ ಬಟಾಣಿ ಸೇರಿಸ್ತಿದ್ದೀನಿ. ಒಂದು ಬಟ್ಲು ಮಿಲೆಟ್ಸು, ಒಂದು ಬಟ್ಲು ತೊಗರಿಬೇಳೆಗೆ ಮೂರು ಭಾಗ ನೀರು ಹಾಕ್ತಿದ್ದೀನಿ. ಮೂರರಷ್ಟು ನೀರು ಹಾಕ್ಬೇಕು. ಸ್ವಲ್ಪ ಉಪ್ಪು ಸೇರಿಸ್ತಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಮೂರು ವಿಸಿಲ್ ಕೂಗ್ಲಿ. ಬಿಸಿಬೇಳೆಬಾತಿಗೆ ಒಗ್ಗರಣೆ ಕೊಡೋಣ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದು ಸ್ವಲ್ಪ ತುಪ್ಪ ಸೇರಿಸ್ತೀನಿ. ಕರಗಲಿದು ತುಪ್ಪ ಕರಗ್ತಾ ಇದೆ. ಸಾಸಿವೆ ಹಾಕ್ತಿದ್ದೀನಿ, ಜೀರಿಗೆ ಹಾಕ್ತಿದ್ದೀನಿ ಒಂದು ಸ್ಪೂನು. ಸಾಸಿವೆ ಜೀರಿಗೆ ಚಟಪಟ ಅಂತಿದ್ದವು. ಈರುಳ್ಳಿ ಸೇರಿಸ್ತದೀನಿ, ಸ್ವಲ್ಪ ಕರಿಬೇವು ಸೇರಿಸ್ತದೀನಿ, ಒಂದು ಒಣಮೆಣ್ಸಿನ್ಕಾಯಿ ಸೇರಿಸ್ತದೀನಿ. ಕಲರ್ ಚೇಂಜ್ ಆಗಲಿ, ಈರುಳ್ಳಿ ಕಲರು, ಅಲ್ಲಿವರೆಗೂ ಫ್ರೈ ಮಾಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ತಿದ್ದೀನಿ, ಎರಡು ಸ್ಪೂನ್ ಇದೆ. ಒಗ್ಗರಣೆ ಎಲ್ಲ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿ ಟೊಮೆಟೊ ಸೇರಿಸ್ತಿದ್ದೀನಿ, ಕೊತ್ತಂಬರಿ ಸೇರಿಸ್ತಿದ್ದೀನಿ. ಮಿಲೆಟ್ ಆಗಿದೆ ಅಂತ ನೋಡೋಣ. ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ. ಬೆಲ್ಲ ಸೇರಿಸ್ತದೀನಿ, ಸ್ವಲ್ಪ ಆದ್ರೆ ಸಾಕು. ಮೂರು ನಿಮಿಷ ಕುದಿಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಆವಾಗಲೇ ಸ್ವಲ್ಪ ಹಾಕಿದ್ದೆ ಬೇಯಕರ. ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡನಿ, ಅದ್ರ ಟೊಮೆಟೊನ ಸೇರಿಸ್ತದೀನಿ. ಹಂಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಕುದ್ದಿದೆ. ಆವಾಗಲೇ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತದೀನಿ.
ಒಗ್ಗರಣೆ ಎಲ್ಲ ಸೇರಿಸಿದ್ದಾಗಿದೆ. ಇವಾಗ ಒಂದೆರಡು ನಿಮಿಷ ಕುದೀಲಿ. ಎರಡು ನಿಮಿಷ ಆಗಿದೆ, ಬೆಂದಿದೆ. ಇವಾಗ ನೀಟಾಗೆಲ್ಲ ಹೊಂದ್ಕೊಂಡಿದೆ. ಗ್ಯಾಸ್ ಆಫ್ ಮಾಡೋಣ. ಬಿಸಿಬೇಳೆ ಬಾತಿಗೆ ಸ್ವಲ್ಪ ಈರುಳ್ಳಿ, ಹಸಿ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಟೊಮೆಟೊ ಸೇರಿಸ್ತಾ ಇದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.